1ನೇ ತಾರೀಕು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮಂಗಳೂರು ವಿಶ್ವವಿದ್ಯಾನಿಲಯದ ನಾರಾಯಣಗುರು ಅಧ್ಯಯನ ಪೀಠ ಮತ್ತು ವರ್ಕಲ ಶಿವಗಿರಿ ಮಠದ ಎರಡು ಸಹಭಾಗಿತ್ವದಲ್ಲಿ ನಡೀತಕ್ಕಂಥ ಮಹಾತ್ಮ ಗಾಂಧಿ ಮತ್ತು ನಾರಾಯಣ ಗುರುಗಳ ಸಂವಾದ 100 ವರ್ಷಗಳ ಪೂರ್ಣಗೊಳ್ತಾ ಇದೆ. ಆ ವಿಚಾರದಲ್ಲಿ ನಾವು ಒಂದು ಸಮ್ಮೇಳನವನ್ನೇ ಅಲ್ಲಿ ಇಟ್ಟಿದ್ವಿ. ಜೊತೆಗೆ ನಾರಾಯಣ ಗುರುಗಳ ನೇತೃತ್ವದಲ್ಲಿ ಸರ್ವಮತ ಸಮ್ಮೇಳನವೂ ಸಹ ಆಗಿತ್ತು. ಅದಕ್ಕೂ ಸಹ 100 ವರ್ಷ ಆಗಿದೆ. ಆ ಕಾರ್ಯಕ್ರಮಗಳು ಸಹ ಈ ಒಂದು ವಿಶ್ವವಿದ್ಯಾನಿಲಯದ ಪ್ರಾಂಗಣದಲ್ಲಿ ನಡೆಸ್ತಾ ಇದ್ವಿ. ಜೊತೆಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಮಾಧಿ 2 ವರ್ಷದಲ್ಲಿ 100 ವರ್ಷ ತುಂಬುತ್ತೆ. ಆ ಕಾರ್ಯಕ್ರಮವನ್ನು ಸಹ ಈಗಾಗಲೇ ದ್ರೌಪದಿ ಮುರ್ಮುರವರು, ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು ಸಹ ದಕ್ಷಿಣ ಕನ್ನಡದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಹಳ ಮೂಲ ಉದ್ದೇಶ ಮಹಾತ್ಮ ಗಾಂಧಿ ಮತ್ತು ನಾರಾಯಣ ಗುರುಗಳ ಸಂವಾದ ಮಾಡ್ತಕ್ಕಂಥ ಮೂಲ ಉದ್ದೇಶ ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕಲುಷಿತ ವಾತಾವರಣ ಮತ್ತು ಒಂದು ರೀತಿಯ ದ್ವೇಷದ ವಾತಾವರಣ ಇವನ್ನೆಲ್ಲವೂ ಸಹ ತಿಳಿ ಮಾಡಲಿಕ್ಕೆ ನಾರಾಯಣ ಗುರುಗಳ ಸಂದೇಶ, ಮಹಾತ್ಮ ಗಾಂಧಿಯವರ ಸಂವಾದ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಈ ಕರಾವಳಿ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರಿ.
ಇಲ್ಲ, ಈಗ ಕರಾವಳಿ ಪ್ರದೇಶದಲ್ಲಿದ್ದವ್ರಿಗೆ ಬಿಲ್ಲವರು ಅಂತಾರೆ.
ಬಿಲ್ಲವರು.
ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥವ್ರು ಅಲ್ಲಿ ಬಿಲ್ಲವರು, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ. ಶಿವಮೊಗ್ಗದಲ್ಲಿ ದೇವರು, ಉತ್ತರ ಕನ್ನಡದಲ್ಲಿ ನಾಮಧಾರಿಗಳು, ಮತ್ತು ಬೇರೆ ಬಯಲು ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಈಡಿಗರು. ಯಾರ್ಯಾರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಬೇಕಲ್ಲ. ಈಗ ಈಡಿಗರು ಅಂತ ಬಂದರೆ ಒಂದೇ ಸಮುದಾಯಕ್ಕೆ ಹೋಗ್ತಕ್ಕಂಥದ್ದಲ್ಲ, ಎಲ್ಲ ಸಮುದಾಯದವ್ರಿಗೂ ಸಹ ಸಂವಿಧಾನದ ಆಶಯದ ಮೂಲಕ ಸರ್ಕಾರದ ಕಾರ್ಯಕ್ರಮಗಳ ಅವರ ಮನೆ ತಲುಪಲಿಕ್ಕೋಸ್ಕರ ಎಲ್ಲರ ಐಡೆಂಟಿಟಿನ ನೀವು ತೋರಿಸ್ಕೊಳ್ಬೇಕಂತ ಹೇಳಿದ ನಿಜ. ಆ ರೀತಿ ನಡೆದಿದೆ, ಅದರಲ್ಲೇನು ಸಮಸ್ಯೆ ಇಲ್ಲ.
ಈಗ ಅದೇ ನಾರಾಯಣ ಗುರು
ಆ ಭಾರತೀಯ ಜನತಾ ಪಾರ್ಟಿ, ಅದರಲ್ಲೂ ಸಹ RSSನವರು ಹಿಂದುತ್ವದ ರಾಜಕಾರಣ ಬಿಟ್ಟು ಇಡೀ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇದ್ದರೆ ಯಾವುದೇ ರೀತಿಯ ಸಂಘರ್ಷದ ಹಾದಿ ಹಿಡಿಯದೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೋಸ್ಕರ ಗುರು ನಾರಾಯಣರವರು, ನಾರಾಯಣ ಗುರುಗಳು ವರ್ಕಲದಲ್ಲಿ ಮಂದಿರ ಪ್ರವೇಶ, ದೇವಾಲಯ ಪ್ರವೇಶದ ಒಂದು ದೊಡ್ಡ ಶಾಂತಿಯುತವಾದ ಅಹಿಂಸಾತ್ಮಕವಾದ ಒಂದು ಆಂದೋಲನವನ್ನೇ ಮಾಡಿ ಎಲ್ರಿಗೂ ಸಹ ದೇವಸ್ಥಾನದಲ್ಲಿ ಪ್ರವೇಶ ಸಿಗಬೇಕು ಅಂತ ಮಾಡಿದಂಥದ್ದು ವಿಚಾರ ಎಲ್ರಿಗೂ ಸಹ ಪ್ರಪಂಚದಲ್ಲೇ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ಅದಕ್ಕೋಸ್ಕರ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥ RSS ಅವರು ನಾರಾಯಣ ಗುರುಗಳ ಥರ ಹೇಳಿ ಈ ದೇಶ, ಈ ಪ್ರಪಂಚದಲ್ಲಿ ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ ಅಂತ ಹೇಳಿದ್ರೆ ಭಾಳ ಒಳ್ಳೆಯದಾಗುತ್ತೆ. ಎಲ್ಲರೂ ಸಹ ಸಹಬಾಳ್ವೆ, ಸೌಹಾರ್ದತೆ ಇಂದ ದ್ವೇಷ ಬಿಟ್ಟು ಬಾಳಲಿಕ್ಕೆ ಅನುಕೂಲ.
ಧರ್ಮಗಳ ನಡುವೆ
ಲಾಭ ಪಡಲಿಕ್ಕೋಸ್ಕರ ಧರ್ಮದ ನಡುವೆ ಜಗಳ ತಂದು ದ್ವೇಷದ ವಾತಾವರಣವನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿ ಯಾರು ಒಂದು 75 ವರ್ಷಗಳಲ್ಲಿ ದುರ್ಬಲ ವರ್ಗದವರು ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹ ಅವರ ಜೀವನವನ್ನು ಸುಧಾರಣೆ ಮಾಡ್ಕೊಂಡು ಮುಂದೆ ಬಂದರು, ಅದನ್ನು ಅವರು ಇಷ್ಟಪಡ್ತಾ ಇಲ್ಲ. ಅದರಲ್ಲೂ ಸಹ RSSನವರು ಶೂದ್ರ ಸಮುದಾಯದವರು ಮತ್ತು ಪಂಚಮರು ವಿದ್ಯೆ ಶಿಕ್ಷಣದಿಂದ ವಂಚಿತರಾಗಿದ್ದವರು, ಅವಕಾಶ ವಂಚಿತರಾಗಿದ್ದವರು ಜೀವನದಲ್ಲಿ ಮೇಲ್ ಬರಬಾರ್ದು ಅನ್ನೋ ಮೂಲ ಉದ್ದೇಶದಿಂದ RSS ಅವರು ಈ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದು ಈ ಶೂದ್ರರಿಗೆ, ಪಂಚಮರಿಗೆ ಅರ್ಥ ಆಗ್ತಾ ಇದೆ.
ಅಂದರೆ ಇದಕ್ಕೆ ನಮ್ಮ ಶೂದ್ರ.
ಭಾರತೀಯ ಜನತಾ ಪಾರ್ಟಿ RSSಗೆ ಕಾಲಾಳುಗಳಿರ್ತಕ್ಕಂಥವರೇ ಶೂದ್ರರು ಮತ್ತು ಪಂಚಮರು. ಇದು ಯಾಕೆ ಅಂತ ಹೇಳಿದ್ರೆ, ನೀವು ಇಡೀ ಭಾರತ ದೇಶದ ಇತಿಹಾಸವನ್ನು ತೆಗೆದುಕೊಳ್ಳಿ, RSSನ ಇತಿಹಾಸ, ಯಾವುದೇ RSSನ ನಾಯಕರಾಗಲಿ BJPಯ ನಾಯಕರು ಕಾಲಾಳುಗಳಿಲ್ಲ. ಅವರೇನಿದ್ರು ದೊಡ್ಡ ದೊಡ್ಡ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷರು ಇವೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ವಿನಃ ಕಾಲಾಳುಗಳು ಮಾತ್ರ ಕೊಲೆ ಆಗ್ತಾ ಇದ್ದಾರೆ, ಕೊಲೆ ಮಾಡ್ತಾ ಇದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ. ಇದು ಆಗಬಾರ್ದು ಅಷ್ಟೇ. ವಿರೋಧಿ BL Shankar, BL Santosh ಅವರು, BL Santosh ಸಂವಿಧಾನದ ವಿರೋಧಿ. ಅದಕ್ಕೋಸ್ಕರ ಈ ಹೇಳಿಕೆಗಳನ್ನೆಲ್ಲ ಕೊಡ್ತಾರೆ. ಅವ್ರಿಗೆ ಸೌಹಾರ್ದತೆ ಮತ್ತು ಶಾಂತಿ ನೆಲೆಸಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ಪಾಕಿಸ್ತಾನ ಮುಸ್ಲಿಂ ಅನ್ನೋದು ಇಲ್ಲ ಅಂತ ಹೇಳಿದ್ರೆ ಅವರ ರಾಜಕೀಯ ಜೀವನ ಅಂತ್ಯ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಜೀವಂತವಾಗಿ ಇರಲಿಕ್ಕೆ ಪ್ರಯತ್ನ ಮಾಡ್ತಾರೆ.